ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ರಾಯಬಾಗ್ ತಾಲೂಕಿನ ಬೆಕ್ಕೇರಿಯಲ್ಲಿ ಒಂದು ವಿಶೇಷವಾದ ಹೈನುಗಾರಿಕೆಯನ್ನ ಇಲ್ಲಿ ಒಬ್ರು ರೈತರು ಮಾಡಿದ್ದಾರೆ. ಅವರ ಶೆಡ್ಡಿಗೆ ನಾವು ಬಂದಿದ್ದೇವೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಂಪೂರ್ಣವಾದ ಮಾಹಿತಿಯನ್ನ ಈ ರೈತರು ಕೊಟ್ಟಿದ್ದಾರೆ. ಯಾವ ರೀತಿ ಈ ರೀತಿ ಮಾಡಿದರೆ ರೈತರಿಗೆ, ಎಲ್ಲ ರೈತರಿಗೆ ಉಪಯೋಗ ಆಗತೈತಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೈತರು ಏನ್ ಹೇಳ್ತಾರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ರೈತರಿಂದ ತಿಳಿದುಕೊಳ್ಳೋಣ. ಅಣ್ಣ ನಮಸ್ಕಾರ ರೀ.
ಹ್ಮ್.
ಇದ ನಿಮ್ಮದ ಅಣ್ಣ ಯಾವ ಊರ್ರಿ ಮತ್ತ ಇದ ಹೈನುಗಾರಿಕೆ ಮಾಡಕತ್ತ ಎಷ್ಟು ವರ್ಷ ಐತ್ರಿ? ನಿಮ್ ಹೆಸರು ರೀ ಸ್ವಲ್ಪ ಡೀಟೇಲ್ಸ್ ಆಗಿ ಹೇಳ್ರಲ್ಲ.
ನನ್ನ ಹೆಸರು ವಿಠಲ್ ಸಿದ್ದಪ್ಪ ಡಾಂಗಿ, ಬೆಕ್ಕೇರಿ ರೀ, ರಾಯಬಾಗ್ ತಾಲೂಕು ರೀ.
ಹಾ ಹಾ.
ಮತ್ತ ಹೈನುಗಾರಿಕೆ ಮಾಡಾಕತ್ತ ಎಂಟು ವರ್ಷ ಆಯ್ತ್ರಿ.
ಎಂಟು ವರ್ಷ ಆಯ್ತು. ಎಂಟು ವರ್ಷದಿಂದ ಈಗ ಎಷ್ಟ ಅಂದ್ರ ಯಾಕಂದ್ರೆ ಸಡನ್ ಆಗಿ ಇಷ್ಟ ವಾಡಾಸಿ ಮಾಡ್ರ ಯಾವ ಸ್ಟೆಪ್ ದಿಂದ ಬಂದ್ರೇನ ರೈತರಿಗೆ ಹೇಳ್ರಲ್ಲ.
ಒಟ್ಟ ಸ್ವಲ್ಪ ಸ್ವಲ್ಪ ಒಂದೊಂದ್ ಒಂದೊಂದ್ ಮಾಡ್ಕೋತ ಮಾಡ್ಕೋತ ಮಾಡಿದೇವ್ರಿ.
ಹಾ, ಒಂದೊಂದ್ ಒಂದ್ ಮಾಡ್ಕೋತ್ರಿ.
ಹ್ಮ್.
ಫಸ್ಟ್ ನೀವು ಸಾಕ ಸ್ಟಾರ್ಟ್ ಮಾಡಿದಾಗ್ರಿ ಐದಾರು ವರ್ಷದಿಂದ ಅಂದ್ರಿ, ಎಷ್ಟ ದನಗಳದಿಂದ ಸ್ಟಾರ್ಟ್ ಮಾಡ್ರಿ ಅಣ್ಣ ನೀವು?
ಹ್ಮ್. ನಮ್ಮ ಮನೆ ಒಟ್ಟ ಒಂದ್ ಎರಡ ಇದ್ದುರಿ.
ಎರಡದಿಂದ ರೀ.
ಹ್ಮ್.
ಎರಡದಿಂದ ಹಂಗ ಮಾಡ್ಕೋತ ಮಾಡ್ಕೋತ್ರಿ
ಈಗ ಒಂದ್ ಐವತ್ತ ಆಗ್ಯಾವ್ರಿ, ಐವತ್ತ ಎಲ್ಲಾ ಕಲ್ಸಿ.
ಐವತ್ತ ಐವತ್ತ ಅರವತ್ತದವ್ರಿ.
ಹ್ಮ್.
ಐವತ್ತದವ್ರಿ ಅಂದ್ರೆ ಇದಕ್ರಿ ನೀವು ರೀ ಖರ್ಚು ತೆಗದ್ರಿ.
ಹ್ಮ್.
ಈಗ ನಿಮಗ ಮಂತ್ಲಿ ಇನ್ಕಮ್ ಎಷ್ಟು ಬರ್ತೈತ್ರಿ?
ನಮ್ಗೆ ಈಗ ತಿಂಗಳ ಒಂದ್ ಎರಡ್ ಲಕ್ಷ ರೂಪಾಯಿ ಬರ್ತೈತ್ರಿ.
ಹಾ.
ಅಟ್ಟ ಆಗುತ್ತೆ ಹಾಲಿನ ಬಿಲ್ ಜಮಾ.
ಹಾಲಿನ ಬಿಲ್ ರೀ.
ಹ್ಮ್.
ಅಂಡ್ ಖರ್ಚು ಎಷ್ಟು ಆಯ್ತ್ರಿ ಅಣ್ಣ ಅದ್ರಾಗ?
ಖರ್ಚು ನಮ್ದು ಒಂದ್ ಅರ್ಧ ಹೋಯ್ದು ಒಂದ್ ಅರ್ಧ ರೀ ಉಳಿತೈತ್ರಿ.
ಅರ್ಧ ರೀ.
ಹ್ಮ್.
ಇದ್ರಾಗ ಇದು ನೀರಿಂದಾಗಲಿ ಏನಾಗ್ಲಿ ಸ್ವಲ್ಪ ರೈತರಿಗೆ ಜರ ತೋರ್ಸ್ ಬರ್ಲ ನಾವು ವಿಶೇಷತೆ ಏನೇನು ನೀವು ಮಾಡಿದಿರಿ ಅನ್ನೋದ್ರಿ.
ನೀರ್ ಅಲ್ಲೇ ಕುಡಿಯಂಗ್ ಮಾಡೇವ್ರಿ ನಾವ್ರಿ ದನಿಗ್ರಿ.
ಹಾ ಹಾ ರೀ.
ಅಲ್ಲೇದಲ್ಲೇ ಕುಡಿತೈತ್ರಿ, ನೀರ್ ಕುಡ್ದಟ್ಟ ಬರ್ತೈತ್ರಿ ನಮ್ ದನಿಗೆ.
ಇಲ್ಲ ಅಣ್ಣ ಜರ ನೀರ್ ತೆಗೆದು ತೋರ್ಸ್ ಬರ್ರಿ ಸರ್.
ಅಲ್ಲೇ ತಗೋ. ಹ್ಮ್. ಹ್ಮ್, ಹಂಗ್ ಮಾಡೇವ್ ನೋಡ್ರಿ. ಒಟ್ಟ ಒಂದ್ ಎರಡ್ ಚರಿಗೆ ಕುಡಿತಂದ್ರ ಒಂದ್ ಎರಡ್ ಚರಿಗೆ ಬರುವಂಗ್ ಮಾಡೇವ್ರಿ ನಾವ್.
ಇಲ್ಲಿ ನೋಡ್ರಿ, ಈ ರೀತಿ ನೀರ್ ಬರ್ತೈತ್ರಿ. ಇದು ಆಟೋಮೆಟಿಕ್ ಅಂದ್ರ ನೀರ್ ಈಗ ಕುಡ್ಸೋ ಅವಶ್ಯಕತೆ ಇಲ್ರಿ.
ಹಾ
ಪ್ರತಿ ದನಗಳಿಗೆ ಮಾಡಿದಿರಿ ಅಣ್ಣ ಇದು?
ಹ್ಮ್. ಹಾ, ಪ್ರತಿದಿನ ಒಂದ್.
ಹಾ ಬರ್ತದ.
ಪ್ರತಿ ದನಗಳಿಗೆ ಮಾಡಿದಿರಿ
ಹಾ.
ಹ್ಮ್.
ಅಣ್ಣ. ಈ ಟೋಟಲ್ ರೀ ಎಮ್ಮೆದ ಮತ್ತ ಆಕಳದ ರೀ ಎರಡು ನೀವು ಹರಿವತ್ತ ಸಾಯಂಕಾಲ ಕೂಡಿ ಎಷ್ಟ್ ಲೀಟರ್ ಹಾಲ್ ಹಾಕ್ತೀರ ಅಣ್ಣ?
ಹ್ಮ್. ಈಗ ಆಕಳದು ಒಂದ್ ಎರಡ್ ನೂರ್ ಹಾಕ್ತೇವ್ರಿ, ಎಮ್ಮೆ ಒಂದ್ ಮೂವತ್ತ ಮೂವತ್ತೈದ್ ಲೀಟರ್ ಹಾಕ್ತೇವ್ರಿ.
ಎಮ್ಮೆ ಮತ್ತ ಆಕಳದು ಸೇರಿ ಆ, ಒಂದ್
ಹ್ಮ್. ಎರಡು ಟೈಮ್ ಕೂಡಿಸ್ರಿ ನಾವ್ ಆಕಳದು ಈಗ ಒಂದ್ನೂರ ಎಪ್ಪತ್ತ ಒಂದ್ನೂರ ಐವತ್ ಲೀಟರ್ ಆತಾವ್ರಿ ಹೆಚ್ಚು ಕಡಿಮೆ.
ಹಾ.
ಆಕಳದು ಒಂದ್ ಮೂವತ್ತ್ ರೀ. ಈಗಂತೂ ಒಂದ್ ಟಾರ್ಗೆಟ್ ಅದಾವ್ರಿ, ಒಟ್ಟದ ತಿಂಗಳ ಒಂದ್ ಎರಡ್ ಲಕ್ಷ ರೂಪಾಯಿ ಬಿಲ್ ಜಮಾ ಆಗ್ತೈತ್ರಿ ನಮ್ಗೆ.
ವ- ಹಿಂದ ಮುಂದ ಈಗ ಐವತ್ತ ಐವತ್ತು ದನದಾಗ ಹಿಂದ ಮುಂದ ಏದ್ರ ಬೇರೆ
ಹಿಂದ ಮುಂದ ಐತಾವ್ರಿ. ಏದ್ರ ಬಿ ನಮ್ಮದು ಟಾರ್ಗೆಟ್ ಒಂದ್ ಎರಡ್ ಲಕ್ಷ ರೂಪಾಯಿ ತಿಂಗಳ ಬಿಲ್ ಜಮಾ ಆಗ್ತೈತಿ.
ಎರಡ್ ಲಕ್ಷ ರೂಪಾಯಿ ಆರಾಮ್ ಒಟ್ಟ.
ಹ್ಮ್. ಆರಾಮ್ ಎರಡ್ ಲಕ್ಷ ಆಗತ್ರಿ.
ಎರಡ್ ಲಕ್ಷದಾಗ ಒಂದ್ ಲಕ್ಷ ಆದ್ರ ಬೇನ ಒಂದ್ ಲಕ್ಷ.
ಹೆಚ್ಚು ಆಗ್ತೈತ್ರಿ, ಕಡಿ ಕಡಿಮೆ ಅಂತೂ ಆಗಂಗಿಲ್ಲ, ಹೆಚ್ಚಾಗ್ತೈತ್ರಿ, ಆದ್ರ ಕಡಿಮೆ ಆಗಿಲ್ರಿ ನಮ್ದ.
ಹಾ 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 ಈಗ ನೀವು ಅಣ್ಣ ಇದು ಇಲ್ಲಿ ಮಾಡ್ಬೇಕಾದ್ರೆ ಟ್ರೈನಿಂಗ್ ಎಲ್ಲ ಎಲ್ಲಿ ಅಂತ ತಗೊಂಡಿರೇನ?
ಟ್ರೈನಿಂಗ್ ನಮ್ದು ಹೆಚ್ಚಂದ್ರ ಮೋಟ್ಕೆ ಪಾಟೀಲ್ ಅಂತ ಹೇಳಿ ಮಹಾರಾಷ್ಟ್ರದಾಗ ಅದಾರ್ರಿ, ಅವ್ರ ಕಡೆ.
ಮಹಾರಾಷ್ಟ್ರದಾಗ. ಹಾ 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 ಮಹಾರಾಷ್ಟ್ರದಿಂದ ನೀವೆಲ್ಲ ಮಾಹಿತಿ ರೀ.
ಹ್ಮ್.
ಹಾ ಹಾ ಇದು ಸ್ವಲ್ಪ ಅದ ಇಲ್ಲಿ ಜರ ತೋರ್ಸ್ಬರೇನ ಇದ?
ಇದೇನ್ರಿ ಇದನ್ನು ಯಾವ್ದ್ರಿ ಇದ್ರಿ?
ಇದು ಇದನ್ನ ಹಾ ಈ ರೀತಿ ಇದು ಬಾಲ್ ಐತೇನ್ರಿ ಅದು?
ಇದ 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 ಹಾ, ಬಾಲ್ ಐತ್ರಿ. ಆ ಬಾಲ್ ತಳಗ ಹೋಯ್ ಅಲ್ಲಿ ನೀರ್ ಕುಡುವಂದ್ರ ಬಾಲ್ ತಳಗ ಇಳಿತಂದ್ರ ಅದ ನೀರ್ ಬಿಡ್ತೈತ್ರಿ ಮ್ಯಾಲ ಮೇನ್ ಟಾಕಿದಿಂದ್ರ.
ಹಾ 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 ಇದಕ್ಕನ್ನ ಇದು ಮಾಡ್ಬೇಕಾದ್ರೆ ಇದಕ್ಕೆ ಏನ್ ಖರ್ಚೆಲ್ಲ ಏನ್ ಬರ್ತೀರಣ್ಣ?
ಖರ್ಚ ಏನಿಲ್ರಿ, A A P V C pipe ತಗೊಂಡ್ರಿ ಇದಷ್ಟರ್ಲ ಖರ್ಚು ರೀ ಬಡ್ಡ್ಯಾಗೆಲ್ಲ.
ಹಾ, ಇದು ಪೂರ್ತಿ ನೆಲದಾಗ ಅಲ್ಲೇ ಅದಕ್ಕೆ ಟಚ್ ಆಗಿರ್ತೈತ್ರಿ.
ಹಾ, ಹ್ಮ್ ನೆಲದ ಬಡ್ಡ್ಯಾಗ ಹಾಕ್ಯವ್ರಿ ಅದನ್ನ.
ಹ್ಮ್ ಹಾ ಹಾ ಇದ ಇದ ನನ್ನ ಇದು ಹಿಂಡು ಮಷಿನ್ ರೀ.
ಇದು ಹಿಂಡು ಮಿಷನ್ ರೀ. ಹಾನ್ ರೀ.
ಇದ ಹೆಂಗ ಏನ್ ಸಿಸ್ಟಮ್ ರೀ ಇದಕ್ಕ ರೇಟ್ ಎಟ್ ಕೊಟ್ಟಿದ್ದೀರಣ್ಣ ಇದಕ್ಕ?
ಇದ ಇದು ಒಂದ್ ಲಕ್ಷ ಇಪ್ಪತ್ತೈದ್ ಸಾವಿರ ರೂಪಾಯಿ ನಾ ತಗೊಂಡಾಗ್ರಿ. ಎಮ್ಮೆ ಬಿ ಹಿಂಡ್ತೈತ್ರಿ, ಆಕಳ ಬಿ ಹಿಂಡ್ತೈತ್ರಿ.
ಹಾ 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 ಆಕಳ ಹಿಂಡ್ತೈತ್ರಿ.
ಹ್ಮ್, ಎರಡೂನ ರೀ.
ಹಾ ಹಾ ಹಾ
ಮೋಟ್ಕೆ ಪಾಟೀಲ್ ಅವ್ರ ಹೇಳತ್ಲೆ ತಗೊಂಡೇನ್ರಿ ನಾ ಇದನ್ನ.
ಇದ ಏ ಒಂದ್ ಎಟ್ ಎ ಟೈಮ್ ಎರಡ್ ಬಕೆಟ್ ರೀ.
ಎರಡ್ ಬಕೆಟ್ ತಗೊಂಡೇನ್ರಿ ನಾ. ಹಾ, ಎರಡ್ ಬಕೆಟ್ ಕಂಟಿನ್ಯೂ ಚಾಲು ಆಗ್ಬೋದು. ಒಂದ್ ಮಿಷನ್ ಮ್ಯಾಗ ಎರಡ್ ಎರಡಕ್ ಒಮ್ಮೆ ಏಕಕಾಲಕ್ ಹಚ್ಬೋದ್ರಿ.
ಅಂದ್ರ ಎರಡ್ ಎರಡ್ ದನ ಎರಡ್ ದನಗಳಿಗೆ ಹಾಕಬಹುದ್ರಿ.
ಹಾ ಹಾ, ಎರಡ್ ದನಿಗ್ ಹಚ್ಬೋದ್ರಿ.
ಹಾ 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 ಈಗ ಎಲ್ಲಾ ಅಣ್ಣ ಈ ಕಡೆ ಇವು ಏನ್ ಎಮ್ಗೊಳ್ದಾವ, ಇವು ಹಿಂಡೋದಾವ್ರಿ ಅಚ್ಚಿ ಕಡೆವ್ರಿ ಅಣ್ಣ?
ಅವ ಹಿಂಡು ಎಲ್ಲಾ ಓಪನ್ ಬಿಟ್ಟಿದೇವ್ರಿ. ಆ ಕಡೆ ಅಂದವ್ರಲ್ಲ ಅವ ಓಪನ್ ರೀ, ಅವೆಲ್ಲ ಹಿಂಡೂರಿ ಅವು.
ಹಾ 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 ರೀ.
ಇಲ್ಲಿ ಏನ್ ಒಳಗ್ ಇವ್ದವ್ರಲ್ಲ ಒಂದೊಂದೊಂದ್ ಒಳಗ್ ಇವು ಗಬ್ ಬಿದ್ದಿದ್ರು ದನ.
ಹಾ ಹಾ
ಹಿಂಡು ದನ ಇಲ್ಲಿ ಓಪನ್ ಮಾಡಿ ಬಿಟ್ಟಿದೇವ್ರಿ. ಅವ್ನ ಖುಲ್ಲಾರಿ ಅವ್ನ ತಿರ್ಗಾಡಕ್ ಬಿಟ್ಟಿದೇವ್ರಿ.
ಅಣ್ಣ, ನೀವು ಸೆಪ್ರೇಟ್ ಈಗ ನೀವು ಹಾಲು ಹಾಕ್ತೀರಣ್ಣ, ಸೆಪ್ರೇಟ್ ಒಂದ್ ಡೇರಿ ಆಯ್ಕೆ ಮಾಡ್ಕೊಂದಿರ, ನೀವು ಡೇರಿ ಕಾಂಟ್ಯಾಕ್ಟ್ ಇದನ್ನ ಮಾಡ್ಕೊಂದಿರ ಅಂದ್ರೆ ಇಷ್ಟ ಹಾಲ್ದ ಒಂದ್ ಬಳಕ ರೀ
ಹಾ. ಇಲ್ ಇಲ್ಲಿ ನಾವ್ ಡೈರಿದವ್ರು ಒಯ್ತಾರ ನಮ್ ಕಡೆ ರೀ.
ಡೇರಿದವ್ರು ಒಯ್ತಾರ.
ಹ್ಮ್.
ಹಾ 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 ಈಗ ನೀವು ಫುಡ್ ಯಾವ ರೀತಿ ಹಾಕ್ತೀರಿ ಸ್ವಲ್ಪ ಹೇಳ್ರಿ. ಎಷ್ಟು ಟೈಮ್ ಹಾಕ್ತೀರಿ ಇದಕ್ಕೆ, ಏನೇನ್ ಹಾಕ್ತೀರಿ
ನಾವ್ ಎರಡ್ ಟೈಮ್ ಹಾಕ್ತೇವ್ರಿ ಮೇವ್ರಿ.
ಮೇವ್ ರೀ?
ಹ್ಮ್.
ಒಣ ಮೇವ್ ಹಾಕ್ತೀರ, ಹಸಿ ಮೇವ್ ಹಾಕ್ತೀರಿ?
ಒಣ ಮೇವ್ ಹಾಕ್ತೇವ್ರಿ ಎರಡ್ ಟೈಮ್, ಸೈಲೇಜ ಮತ್ತ್ ಒಣ ಮೇವ್ ರೀ.
ಹಾ ಹಾ ಒಣ ಮೇವ್ ರೀ.
ಹ್ಮ್.
ಆಯ್ತು, ಇದಕ್ಕೆ ರೀ ಕಾಳ ಹಾಕ್ಬೇಕಾದ್ರ ಅವು ಏನೇನ್ ಹಾಕ್ತೀರಿ?
ಹಿಟ್ ಹಾಕ್ತೇವ್ರಿ, ಗೊಂಜಾಳ ಹಿಟ್ ಹಾಕ್ತೇವ್ರಿ.
ಹಾ ರೀ. ಹಾ ರೀ.
ಮತ್ತ ಮುಸ್ರಿ ಇದ ಕಂಡೀರಿ ಗೋಕುಲ್ ಗೋಕುಲ್ ಹಾಕ್ತೇವ್ರಿ.
ಹಾ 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 ಹಾ
ಮತ್ತ ಇದನ್ನ ಹಾಕ್ತೇವ್ರಿ, ಅದ ಸಮೃದ್ಧಿ ಹಾಕ್ತೇವ್ರಿ ಹಿಂಡು ದನಿಗಳಿಗೆ.
ಸಮೃದ್ಧಿ ಹಾಕ್ತೀರಿ. ಹಾ ಹಾ ಹಾ
ಮತ್ತ ಆಯುಷ್ ತಳಿ ಬಂದೈತ್ರಿ ಈಗ. ಈಗ ಆಯುಷ್ಯ ಹಾಕತೇವ್ರಿ ಹೆಚ್ಚ.
ಹಾ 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 ಹಾ
ಇಲ್ಲೇ ನಮ್ಮ ಊರಾಗ ಅದಾರ್ರಿ ಅದ್ರದ ಡೀಲರ.
ಹಾ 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 ಆಯ್ತು, ಈಗ ರೀ ಅಣ್ಣ, ಈಗ ಒಂದ್ ದನಿಗೆ ರೀ ಒಂದ್ ನೀವು ಅಂದಾಜ ನಮಗ ಏ ಅಂದ್ರ ಫುಡ್ ಕೊಡ್ಬೇಕಾದ್ರ ರೈತರು ಹೆಚ್ಚ ಕಮ್ಮಿ ಕೊಡ್ತಾರ.
ಆಯುಷ್ ಹಾಕತೇವ್ರಿ ಈಗ ಹೆಚ್ಚ. ಹ್ಮ್. ಹ್ಮ್ ಒಂದ್ ದನಿಗೆ ಅರವತ್ತೇಳುವರಿ, ಚಂಜಾಳಿ ಏಳುವರಿ ಕೊಡ್ತೇವ್ರಿ ನಾವು KG.
K K G K G ಅಲ್ಲಿ ಹಾಲಿನ ಮ್ಯಾಗ ಇರ್ತೈತೆ ಡಿಪೆಂಡ್ ಏನ್ ಏನ್ರ ಅದು?
ಹ್ಮ್. ಇಲ್ರಿ, ಮುಸ್ರಿ ಹಾಲಿನ ಮ್ಯಾಗ ಇಡ್ತೇವ್ರಿ, ಮೇವು ರೀ.
ಹ್ಮ್ ಹಾ ಹಾ ಹಾ
ಅರವತ್ತ ಏಳುವರೆ ಕೆಜಿ ಅಂದಾಜ್ ಒಗಿತೇವ್ರಿ, ಚಂಜಾಳಿ ಏಳುವರೆ ಕೆಜಿ ಅಂದಾಜ್ ಮೇವ್ ಒಗಿತೇವ್ರಿ.
ಹಾ ಹಾ ಹಾ
ಒಂದ್ ಲೀಟರ್ ಹಾಲಿಗೆ ಮುನ್ನೂರು ಗ್ರಾಮ್ ಮುಸ್ರಿ ಇಡ್ತೇವ್ರಿ.
ಒಂದ್ ಲೀಟರ್ ಹಾಲಿಗೆ ರೀ?
ಮುನ್ನೂರು ಗ್ರಾಮ್ ಮುಸ್ರಿ ಇಡ್ತೇವ್ರಿ. ಹತ್ತು ಕಿಲೋ ಹಿಂಡ್ತಂದ್ರ ಮೂರ್ ಕಿಲೋ ಇಟ್ಟಿರ್ತೇವ್ರಿ ಮುಸ್ರಿ.
ಹಾ ಹಾ ಮೂರ್ ಕಿಲೋ ರೀ.
ಹಾ ರೀ. ಹತ್ ಹಾ.
ಹತ್ತು ಕಿಲೋಕ್ಕೆ ಮೂರ್ ಕಿಲೋ ಅಂದ್ರ ಹರಿವತ್ತು ದೀಡ ಚಂಜಾಳ ದೀಡ ಇಡೋದನ್ರಿ?
ಏ ಇಲ್ರಿ, ಅರವತ್ತ್ ಮೂರ ಚಂಜಾಳಿ ಮೂರ್ ರೀ.
ಹಾಂ, ಆರು ಕೆ ಜಿ ಡೈಲಿ ರೀ.
ಹಾ ಹಾ ರೀ. ಹತ್ತು ಕೆಜಿ ಹಿಂಡಾಕ ಅರವತ್ ಅದ ಅರವ ಒಟ್ಟ ಒಂದ್ ಕೆಜಿಗೆ ರೀ ಮುನ್ನೂರ್ ಗ್ರಾಮ್ ಐತ್ರಿ ಅದ ಮೊಸರು ರೀ.
ಹಾಂ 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 ಹಾ ಹಾ ಹಾ
ಟೋಟಲ್ ಹತ್ತು ಕೆಜಿ ಡೈಲಿ ಹಿಂಡಾಕ್ ಐತಂದ್ರ ಮೂರ್ ಕೆಜಿ ಹಿಡುದ್ರಿ ಅದಕ್ ಮೊಸರಿ.
ಮೂರ್ ಕೆಜಿ. ಹಾ ಹಾ ಹಾ.
ಹ್ಮ್.
ಈಗ ರೀ ಮತ್ತ ಅದಲ್ದ ರೀ, ಈಗ ಇವು ಮುರಾ ಎಮ್ಗಳ ಒಂದ್ ಸ್ವಲ್ಪ ಅಂದ್ರ ಇವು ಗಬ್ ಹಿಡಿಯಾಕ ಇದನ್ನ ಕಾಡ್ತಾವತ್ತಾರ್ರಿ, ಅದ್ರ ಬಗ್ಗೆ ಏನ್ ನಿಮ್ಗ ಅದ್ರ ವಿಶೇಷವಾಗಿ ಮಾಹಿತಿ ರೀ?
ನಾವ್ ಅದ ಗಬ್ ಬಿಡಾಕ ಕಾಡತ್ಲೆ ನಾವ್ ಅದ್ರದ್ ಒಂದ್ ಸ್ವಲ್ಪ ಮಾಹಿತಿ ತಗೋತ್ಲೆ ಹತ್ತಿ ಹಿಂಡಿ ಇಡುದು ಬಿಡ ಅಂದ್ರಿ. ಹತ್ತಿ ಹಿಂಡಿ ಬಿಟ್ಟಿದೇವ್ರಿ ನಾವ್. ಹತ್ತಿ ಹಿಂಡಿ ಅಂದ್ ಬಿಟ್ಟಿದೇವ್ರಲ್ಲ, ಅಂದಿಂದ್ರ ನಮ್ಮ ದನಗಳು ಕಟ್ಟು ಕಾಡು ಬಿಟ್ಟದಾವ್ರಿ.
ಹಾ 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 ಹಾ
ಈ ಹತ್ತಿ ಹಿಂಡಿ ಇಟ್ಟಂದ್ರ ಅದ ಗರ್ಭಕೋಶಕ್ಕ ಇದನ್ನ ಬೀಳ್ತೈತಿ, ಮಾಂಸ ಬೀಳ್ತೈತಿ, ಕೊಬ್ಬ ಬೀಳ್ತೈತಿ.
ಹಾ ಹಾ ಹಾ
ಡಾಕ್ಟರ್ ಸ್ವಲ್ಪ ಮಾಹಿತಿ ಕೇಳತ್ಲೆ ರೀ ನಾವ್ ಹತ್ತಿ ಹಿಂಡಿ ಹಾಕುದ್ ಬಿಟ್ಟು ಒಂದ್ ನಾಲ್ಕು ವರ್ಷ ಆತ್ರಿ ಈಗ ಹಾಕಂಗ್.
ಹಾ ಹಾ ನಾಲ್ಕು ವರ್ಷ ಆಯ್ತು. ಹಾ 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 ಹಾ.
ಹ್ಮ್ ಎಲ್ಲಾ ಗಬ್ಬ ಹಿಡಿತಾವ್ರಿ ನಮ್ಮ.
ಈಗ ರೀ ನಮ್ಮ ಕರ್ನಾಟಕದ ಈಗ ನಮ್ಮ ಈ ದನಗಳದ ಬೀಜ ಬಗ್ಗೆ ಬಿ ಸ್ವಲ್ಪ ಅಂದ್ರೆ ನೀವು ಟ್ರೈನಿಂಗ್ ತಗೊಂಡ್ ಅಂದ್ರಲ್ಲ, ರೈತರು ಸ್ವಲ್ಪ ಬೀಜದ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಲ್ಲ.
ಅವು ಬೀಜದ್ರಿ ನಮಗ ಈಗ ಸಿರೋಳದಾಗ ನಮಗ್ ಬೀಜ ಸಿಗ್ತಾವ್ರಿ ಅವ. ನಮಗ್ ಹೆಣಗಾರ ಬೇಕಾದ್ರ ಹೆಣಗಾರ ಬೀಜ ಸಿಗ್ತಾವ್ರಿ, ಹೋರಿ ಬೇಕಾದ್ರ ಹೋರಿ ಬೀಜ ಸಿಗ್ತಾವ್ರಿ.
ಹಾ ಹಾ ಹೋರಿ ಸಿಗ್ತಾವ. ಹಾ ಹಾ ಹಾ
ಆ ಬೀಜ ರೇಟ್ ಅವು ಅವ್ರ ಆಕಳ ಮ್ಯಾಗ ಮತ್ತ ನಮ್ದ್ ಆಕಳ ಇಡಿ ಹೋದ ಮೇಲತ್ತ ಅವ್ರ ಅದ್ರ ಮ್ಯಾಗ ಅದನ್ನ ಇದನ್ನ ಮಾಡಿ ಕೊಡ್ತಾರ್ರಿ ಬೀಜದ.
ಹಾ ಹಾ ಹಾ.
ಅವು ಹೆಣಗಾರ ಬೇಕಾದ್ರ ಈ ಆಕಳಿಗೆ ಇದನ್ನ ಬೀಜ ಬಿಡ್ಬೇಕು, ಅವ್ರಿಗೆಲ್ಲಾ ಗೊತ್ತೈತ್ರಿ ಅವ್ರ ಇದನ್ನ.
ಈ ವಿ- ವಿಶೇಷವಾಗಿ ಈಗ ಅವು ಬೀಜ ನಾವು ಆಯ್ಕೆ ಮಾಡ್ಕೊಂಡು ಅಲ್ಲಿ ತಂದಂದ್ರ ನಮ್ಗೆ ಹೆಣ್ಗಾರ್ ಬೇಕಾದ್ರೆ ಹೆಣ್ಗಾರ್ ಗ್ಯಾರಂಟಿನ ರೀ ಅದು.
ಹಾ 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 ಹಾ
ಹಾ ಹಾ ಹಾ. ಆಯ್ತು, ಈಗ ಹಾಲು ಹೆಚ್ಚು ಕೊಡುವ ಅಂತಾವ ಬೀಜ ಅದಾವನ್ರಿ?
ಹಾ ಅಲ್ಲಿ ಹೆಚ್ಚ ಕೊಡೋದವ್ರಲ್ಲ, ಹಾಲು ಹೆಚ್ಚು ಕೊಡೋದಾವ್ರಿ, ಮೂವತ್ತ್ ಲೀಟರ್ ಕೊಡೋದಾವ್ರಿ, ಮೂವತ್ತೈದ್ ಲೀಟರ್ ಕೊಡೋದಾವ್ರಿ.
ಹಾ ಹಾ ಹಾ. ಅವ ವಿಶೇಷವಾಗಿ ಅದು ಎಚ್ ಎಫ್ ಘಟ್ಟ ಸಂಬಂಧ ಬರುತ್ತೆ ಏನ್?
ಎಮ್ಗಳಿಗೆ ಸಂಬಂಧ ಬರ್ತದ್ರಿ. ಎಮ್ಗೊಳ್ ಕ್ರಾಸ್ ಮಾಡ್ಬೋದ್ರಿ ನಾವ ಬೀಜ ತಂದ. ಇದು ಕ್ರಾಸ್ ಮಾಡಿದ್ರಿ, ಇದ ಜವಾರಿ ಎಮ್ಮಿಗ್ ಬಿಟ್ಟದ್ರಿ ಇದ.
ಇದು ರೀ. ಹಾ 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 ಈ ಎಮ್ಮೆ ರೀ.
ಇದು ಜವಾರಿ ಎಮ್ಮಿಗ್ ಬಿಟ್ಟದ್ ಇಂಥದ್ ಕ್ರಾಸ್ ಈ ಟೈಪ್ ಹೋತೈತ್ರಿ, ಜೋಳ ಟೈಪ್ ರೀ.
ಹಾ ಹಾ. ಈಗ ಇದು ಅಂದಾಜು?
ನಾವ್ ಈ ಇದು ಒಂದೇ ಸೂಲ್ ಮಣಕ್ರಿ ನಮ್ಮದ ಅದ.
ಹಾ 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 ಹಾ. ಇನ್ನ ಹಾಲು ಹಾಲು ಚಾಲು ಐತೇನ್ರಿ ಅದು?
ಮತ್ತ ಈ ಏ ಏನ ಗಬ್ ಐತ್ರಿ, ಈಗ ಒಂದೇ ದಿನ ಏದಿಲ್ರಿ ಅದ.
ಗಬ್ ಐತ್ರಿ. ಹಾ ಹಾ, ಏನೇ ಇದಿಲ್ಲ.
ಇದ ಜವಾರಿ ಆಕಳ್ರಿ, ಇದಕ್ ಹೋರಿ ಬೇಕಾದ್ರ ಹೋರಿನ ಹುಟ್ಟತೈತ್ರಿ ಅಂತ ಬೀಜದವ್ರಿ.
ಹಾ ಹಾ ಹಾ. ಎಂತಾದ್ ಬೇಕಂತದ ಹೋರಿ ಬೇಕಾದ್ರೆ ಹೋರಿ ರೀ.
ಹಾ ಹಾನ್ರಿ, ನಾವ್ ಮತ್ತೆ ಎಲ್ಲಾ ತರ ಮಿಕ್ಸ್ ಅದಾವ್ರಿ ನಮ್ಮ ದನಗಳ್ರಿ.
ಹಾ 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 ಹಾ
ಅಂದ್ರ ಜವಾರಿ ಬಿ ಮಾಡೇವ್ರಿ, ಈ ಕಡೆ ಎಮ್ಮಿ ಬಿ ಮಾಡೇವ್ರಿ, ಈ ಕಡೆ ಆಕಳ ಬಿ ಮಾಡೇವ್ರಿ, ಎಲ್ಲಾನು ಅದಾವ್ರಿ.
ಹಾ.
ಒಂದ್ ತರ ನುಕ್ಸಾನ್ ಆದ್ರ ಒಂದ್ ತರ ಫಾಯ್ದೆ ಆಗ್ತಿರ್ತೈತ್ರಿ.
ಈ ಟೋಟಲ್ ಎಲ್ಲಾ ಸೇರಿ ಅಣ್ಣ ನಿಮ್ಮ ಐವತ್ತ ಇದಾವ್ರಿ ಮೊಣಕಾಲ ಹಿಡಿದ್ರಿ.
ಹಾ ಹಾ.
ಐವತ್ತೆಲ್ಲ ಹಿಡಿದ್ರಿ ಅಂದ್ರ ಈಗ ಮಂತ್ಲಿ ಇನ್ಕಮ್ ನಿಮ್ದು ಎರಡ್ ಲಕ್ಷ ಇದ್ರ ಬಿ ಒಂದ್ ಲಕ್ಷ ಅನ್ಕ ತೆಗಿಬೇಕನ್ನ ಅದು.
ಹ್ಮ್. ಹಾ, ಒಂದ್ ಲಕ್ಷ ಅಂತೂ ತಿಂಗಳ ಹೋಗ್ತೈತಿ.
ಹಾ ಹಾ ಹಾ
ಮುಸುರೆ ಆಯ್ತು, ಆಳ್ ಪಗಾರ ಆಯ್ತು, ಒಂದ್ ಲಕ್ಷ ಹೋದ್ರ ಒಂದ್ ಲಕ್ಷ ಹೋದ್ರ ಉಳಿತೈತ್ರಿ ನಮ್ಮ ತಿಂಗಳ.
ಹಾ ಹಾ ರೀ. ಒಂದ್ ಲಕ್ಷ ರೀ.
ಹ್ಮ್.
ಈಗ ರೀ ಇದ ಇದಕ್ಕೆ ಏನೇನ್ ಕೊಡ್ತೀರಿ ಸ್ವಲ್ಪ ರೀ? ಇದ ಅಲ್ಲಿ ಈ ತರದ್ ಫುಡ್ ಬಗ್ಗೆ ಸ್ವಲ್ಪ ತೋರ್ಸ್ ಬರ್ಲಿ ಅಣ್ಣ.
ಹ್ಮ್.
ಅದ್ ಏನೇನ್ ಐತಿ ಅಣ್ಣ? ಇದು ಸೈಲೇಜ್ ಏನ್ ಒಟ್ಟ ನಾಶ ಆಗುಲ್ಲನ್ರಿ ಅದು ಹಸಿರ್ ನೋಡಿರ್ತೈತಿ.
ಹಾ ಹಾ, ನಾಸ್ ಆಗಂಗಿಲ್ರಿ.
ಇದ್ರಾಗ ಏನ್ ಹಾಕಿರ್ತೀರ ಅಣ್ಣ ಕೂಡ್ಸಿ?
ಇದ್ರಾಗ ಏನು ಹಾಕಂಗಿಲ್ರಿ ನಾವು.
ಬರೀ ಬುಕ್ನಿ ಮಾಡಿ ಅಷ್ಟ ಹಾಕಿರ್ತೀರಿ?
ಬರೇ ಬುಕ್ನಿ ಮಾಡಿ ಹಾಕಿ ಬಿಡ್ತಾರ. ಒಬ್ರು ಉಪ್ಪು ಹಾಕಂತಾರ, ಒಬ್ರು ಇದನ್ನ ಹಾಕಂತಾರ ಬೆಲ್ಲ.
ಹಾ.
ನಾವೇನೋ ಹಾಕಂಗಿಲ್ರಿ ಇದ್ರಾಗ ಹೆಣ್ಣು ಹೊಟ್ಟು ಓನ್ಲಿ.
ಇದ ಟೋಟಲ್ ರೀ ಇದು ಸೈಲೇಜ್ ರೀ ಪ್ಲಸ್ ತಗರಿ ಹೊಟ್ಟ ಎಲ್ಲ ಮಿಕ್ಸ್ ಮಾಡಿ ಅವಕ್ಕೆ ಹಾಕ್ತಾರೆ, ಸೆಪ್ರೇಟ್ ಸೆಪ್ರೇಟ್ ಮಾಡಿ?
ಹ್ಮ್ ಹ್ಮ್ ಎಲ್ಲಾ ಎಲ್ಲಾ ಮಿಕ್ಸ್ ಮಾಡಿ ಹಾಕ್ತೇವ್ರಿ.
ಇದು ಎಲ್ಲ ಸರಿ.
ಎಲ್ಲ ಮಿಕ್ಸ್ ರೀ.
ಹಾ.
ಹ್ಮ್.
ಅಣ್ಣ, ಇದು ಒಂದು ವರ್ಷಕ್ಕೆ ನಿಮ್ಮ ಟಾರ್ಗೆಟ್ ರೀ, ಇದು ಎಷ್ಟು ಹತ್ತೈತ್ರಿ? ಇದು ಇದು ಒಂದು ಟನ್ನಿಂದ ಬ್ಯಾಗನ್ರಿ?
ಇದು ಒನ್ ಟನ್ ಬ್ಯಾಗ್ ರೀ. ಇಂತಾವ್ ಐವತ್ ಬ್ಯಾಗ್ ಮಾಡಿದೇವ್ರಿ ನಾವ್. ಒಂದ್ ವರ್ಷಕ್ಕ ಬರ್ತೈತ್ರಿ ನಮ್ಗ್.
ಒಂದು ವರ್ಷ ತಕ ರೀ.
ಹ್ಮ್. ಒಂದ್
ಒಮ್ಮೆ ಒಟ್ಟು ವರ್ಷದ ಒಮ್ಮೆ ಬಜೆಟ್ ರೀ ಇದು.
ಒಂದ್ ವರ್ಷದ ಒಮ್ಮೆ ರೀ. ಒಂದ್ ದನಿಗ್ ಒಂದ್ ಒನ್ ಟನ್ ಹೋಗ್ತೈತಿ ವರ್ಷಕ್ಕ. ಐವತ್ ದನ ಅದಾವ, ಐವತ್ ಟನ್ ಮಾಡಿದೇವ್ರಿ ನಾವ್.
ಐವತ್ತು ದನ ರೀ, ಐವತ್ತು ಟನ್.
ಹಾನ್ ರೀ.
ಇದು ಸೈಲೇಜ್ ಆಯ್ತು ರೀ.
ಹಾನ್ ರೀ.
ಇನ್ನ ಅಲ್ಲಿ ಈ ಥರದ್ದು ತೊಗರಿ ಹೊಟ್ಟಲ್ಲ ಅದ ಎಷ್ಟು ಅಣ್ಣ ಅದ?
ಅದ್ ಅದೊಂದ್ ಆರ್ ಲಕ್ಷ ರೂಪಾಯಿ ಹಾಕ್ತೇವ್ರಿ ವರ್ಷಿಗೆ.
ಆರು ಲಕ್ಷ ಬಜೆಟ್ ರೀ.
ಕಡ್ಲಿ ಹೊಟ್ರಿ, ತಗರಿ ಹೊಟ್ರಿ, ಜ್ವಾಳ ಕುಟ್ಟಿ, ಇದನ್ನೆಲ್ಲಾ ಮಿಕ್ಸ್ ಯಾವ್ದ ನಮಗ್ ಚೀಪ್ ಸಿಗ್ತೈತಿ ಅದನ್ನ ತಂದ ಒಟ್ಕೊಂಡ್ ಬಿಟ್ಟಿರ್ತೇವ್ರಿ.
ಹಾಂ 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 ರೀ. ಒಟ್ಕೊಂಡ್ಬಿಟ್ಟಿರ್ತೀರಿ.
ಹ್ಮ್, ಗೋಡೌನ್ದಾಗ ಹಾಕಿ ಬಿಟ್ಟಿರ್ತೇವ್ರಿ.
ಹಾಂ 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 ಹಾಕಿಬಿಟ್ಟಿರ್ತೀರಿ.
ಹ್ಮ್.
ಹಾಂ ಹಾಂ ಹಾಂ.
ಯಾವ್ದ್ ಸೈ ಸಿಗ್ತೈತ್ರಲ್ಲ ಒಣ ಮೇವು ಅದನ್ನೆಲ್ಲಾ ತಂದ.
ಅದ ಅಣ್ಣ ಹೆಂಗೆ ಟನ್ ಮ್ಯಾಗ ನಿಮ್ಗೆ ಸಿಗ್ತೈತಿ? ಇಲ್ಲೇ ಬಂದು ಇಳಿಸಿ ಹೋತಾರೋ ನ್ಯಾನ್ರಿ ಅದನ್ನ?
ಟನ್ ಮ್ಯಾಗ ಸಿಗಂಗಿಲ್ರಿ ನಮಗ. ಇಲ್ಲೇ ಬಂದ್ ಇಳಿಸ್ಬೇಕಾದ್ರ ಆರ್ ಸಾವಿರ ರೂಪಾಯಿ, ಅರವತ್ ಸಾವಿರ ರೂಪಾಯಿ ಟನ್ ಇಳಿಸ್ತಾರ್ರಿ.
ಹಾಂ ರೀ.
ಏನ್ರಿ, ನಾವು ಗುತ್ತಿಗೆನ ತೊಗೊಂಬರ್ತೇವ್ರಿ. ನಮ್ಮದೇ ಟ್ರಾಕ್ಟರ್ ಐತ್ರಿ ಸ್ವಂತ, ನಾವು ಹೋಗ್ತೇವ್ರಿ ಸೀಸನ್ದಾಗ ರೈತರ ಕಡೆ ಡೈರೆಕ್ಟ್.
ಯಾವ ಯಾವ್ರಿಗೆ ಹೋಗಿ ತರ್ತೀರಿ ಅಣ್ಣ ಅದನ್ನ?
ನಾವ್ ಬಿಜಾಪುರದಾಗ ಹೋಗ್ತೇವ್ರಿ. ಬಿಜಾಪುರ ಕಡೆ ಎಲ್ಲಾ ಕಡೆ ರಾಮ್ದು ರಾಂಪುರ ಅದ ಐತ್ರಿ ಅದ ಏರಿಯಾ.
ಬಿಜಾಪುರ, ಹಾಂ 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 ಹಾಂ
ಬಿಜಾಪುರ ಸಾಯ ಸುತ್ತಮುತ್ತ ಹಳ್ಳ್ಯಾಗೆಲ್ಲ ತಗೊಂಡ್ ಬರ್ತೇವ್ರಿ.
ಹಾಂ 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 ಬರೋಬರ್. ಈಗ ಒಟ್ರಾಗ ಈಗ ರೈತರಿಗೆ ಹರ್ ಹೈನುಗಾರಿಕೆ ಮಾಡ್ಬೇಕಾದ್ರೆ ಈ ಟೈಪ್ ಮಾಡ್ರೆ ಸ್ವಲ್ಪ ಅನು ಅನುಕೂಲ ಆಗ್ತೈತಿ ಖರೆ.
ಹಾ, ಅನುಕೂಲ ಆಗ್ತೈತ್ರಿ. ಹಾ. ಹ್ಮ್.
ಫಸ್ಟ್ ಸ್ಟೇಜ್ದಾಗ ನೀವು ಇಷ್ಟು ಜಾಸ್ತಿ ಈಗ ಸದ್ಯ ಯುರೋಪ್ ಈ ಥರ ಲೆಕ್ಕಲೆ ಐವತ್ತು ದನಿಂದ ಆದ್ರೆ ಭೀ ಈಗ ಇಷ್ಟ.
ಈಗ ನಮಗ್ ಫಸ್ಟ್ ಸ್ಟೇಜ್ದಾಗ ನಮಗ್ ಎರಡ್ ದನ ಇದ್ದುರಿ ನಮಗ. ಅವಾಗ ಧರ್ಮಸ್ಥಳ ಸಂಘನವ್ರು ಮಾಡು ಮಾಡು ಅನ್ನಕತ್ತಾರ್ರಿ. ಹಂಗ ಅವ್ರು ಲೋನ್ ಕೊಟ್ಕೋತ ಬಂದ್ರಿ.
ಹಾಂ
ಒಂದ್ ಮುಟ್ ಕೊಡ್ದ ಒಂದ್ ಮತ್ತ್ ಕೊಡಾರ, ಒಂದ್ ಮುಟ್ ಕೊಡ್ದ ಒಂದ್ ಕೊಡಾರ.
ಹಾಂ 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 ಹಾಂ
ನಮಗೆ ವಿಶೇಷ ಧರ್ಮಸ್ಥಳ ಸಂಘದಿಂದ ಬಾಳ ಅನುಕೂಲ ಆಗೈತ್ರಿ.
ಹಾಂ ಹಾಂ ಹಾಂ.
ಒಂದ್ ಲೋನ್ ಮುಟ್ ಕುಡ್ದ ಮತ್ತೊಂದ್ ಕೊಡಾರ, ಮತ್ತೊಂದ್ ಲೋನ್ ಮುಟ್ ಕುಡ್ದ ಮತ್ತ್ ಹಿಂಗೆ ಕೊಡಾರ.
ಹಿಂಗೆ ಬರೀ ಈ ಲೋನ್ ಮ್ಯಾಗ ನೀವು ಅಳಸ್ಕೊತ ಹೋಗಿದ್ದೀರ ನಾವು ಒಂದಾಗ ಒಂದು.
ಲೋನ್ ಮ್ಯಾಗ ವಡಾಸ್ಕೊತ ಬಂದೇವ್ರಿ ನಾವು. ಒಟ್ಟ ತಕ್ಕೊಳದ್ರಿ ಎರಡ್ ಲಕ್ಷ ತಕ್ಕೊದ, ಮತ್ತೊಂದ್ ಎರಡ್ ಇದನ್ ಮಾಡುದ, ಮತ್ತ್ ಅಟ್ ಪತ್ರಾಸ್ ಹಾಕೋದ, ಮತ್ತ್ ಇಟ್ ಇದನ್ ಮಾಡುದ.
ಹಾಂ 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 ಹಾಂ. ಈಗ ನೀವು ಫಸ್ಟ್ can ಅಣ್ಣ ಇದು ಶೆಡ್ ಅನ್ನ ಫಸ್ಟ್ can ಹಾಕಿಲ್ರಿ ಇಷ್ಟು ದೊಡ್ಡದು ಈಗ?
ನಾವ್ ತಗೊಂಡ್ ಇಲ್ಲ, ಅದು ಫಸ್ಟ್ ಎಲ್ಲ ಆಗಿತ್ರಿ, ಸಣ್ಣದೈತ್ರಿ.
ಹಾಂ
ಈಗ ದೊಡ್ಡ ಮಾಡಿದೇವ್ರಿ ಅದನ್ನ.
ಹಾಂ ಹಾಂ ಹಾಂ. ಇದು ಮಷಿನ್ ಎಷ್ಟು ಅನ್ನ ಖರ್ಚು ಬಂದೈತಿ ಇದಕ್ಕೆ? ಮಷಿನ್ಗೆ ಎಷ್ಟು?
ಅದಕ್ ಮಿಷನ್ can ಬಾಳ ಖರ್ಚು ಬಂದಿಲ್ರಿ ಅದ. ಮೂವತ್ತ ಮೂವತ್ತೈದ್ ಸಾವಿರ ರೂಪಾಯಿ ಬಂದಿತ್ತು.
ಮೂವತ್ತೈದು ಸಾವಿರ ರೂಪಾಯಿ ರೀ.
ಹಾ, ಮೂವತ್ ಮೂವತ್ತೈದ್ ಸಾವಿರ ರೂಪಾಯಿ.
ಹಾಂ ಹಾಂ ಹಾಂ.
ಇವು ಮನಿವಾರಿ ಉಟ್ಕೊಳ್ರಿ.
ಇವೆಲ್ಲ ಮನೆಯವ್ರಿ ಇವು.
ಹಾ, ಮನಿವಾರಿ ನಮ್ಮ ಆಕಳದನ ರೀ.
ಇವ ಅಂದ್ರ ಈಗ ನೀವು ಈ ಬೀಜ ಆಯ್ಕೆ ಮಾಡಿ ಅಗ್ದಿ ಏಕ್ ನಂಬರ್ ರೀ.
ಹಾ ಹಾ ಹಾ.
ಹಾಂ ರೀ.
ನಮ್ಮ ಮನಿವ ಹುರಿಗಳು.
ಮನಿ ಹೊರ್ಗೊಡ್ರಿ.
ಹಾ.
ಅಣ್ಣ, ಈಗ ನಿಮ್ಮ ಅಂದಾಜಲ್ಲಿ ಇವು ಯಾನ್ ಮಾರ್ಕೆಟ್ ಆತಾವ್ರಿ ಅಂದ್ರ?
ನಾವ್ ಅಂದಾಜಲ್ಲಿ ಒಂದ್ ನಲವತ್ತೈದ್ ಐವತ್ ಸಾವಿರ ಆಗ್ಬೋದು.
ನಲ್ವತ್ತೈದು ಐವತ್ತು ಜೋಡಿ ರೀ?
ಹಾ, ಐವತ್ ಸಾವಿರ ಆಗುತ್ತೆ ಜೋಡಿ.
ನೀವು ನಾಯಿ ಒಂದ್ ಸಾಕಿದಿರಿ. ಇದು ಹೈನುಗಾರಿಕೆ ಮ್ಯಾಗ ಇದೆಲ್ಲ ನಾ ಇದು ಇದನ್ನ ಶೆಡ್ಡ ಎಲ್ಲ ಚಕ್ ಇದ್ರ ಮ್ಯಾಗ ಮಾಡಿದಿರಿ.
ಹಾ, ನಾಯಿ. ಹಾ ಹಾ, ಶೆಡ್ ಐತ್ರಿ, ಟ್ರ್ಯಾಕ್ಟರ್ ಐತ್ರಿ ಮೇವ್ ತರಾಕ. ಈಗ ಈ ಶೆಡ್ ಈ ಶೆಡ್ ಆದ್ರ ಬಿ ದೊಡ್ಡದು ಒಣ ಮೇವು ಹಾಕ್.
ಇದು ಶೆಡ್ಗೆ ಎಷ್ಟು ಬೈಂತೀರಿ ಅಣ್ಣ ಖರ್ಚು ಇದು ಅಂದಾಜು?
ಇದಕ್ಕ ಆರ್ ಲಕ್ಷ ರೂಪಾಯಿ ಬಂದೈತ್ರಿ ಖರ್ಚು.
ಆರು ಲಕ್ಷ ರೀ.
ಹಾ, ರೈತರಿಗೆ ಎಲ್ಲಾ ಪ್ಯಾಕ್ ಐತ್ರಿ, ಮ್ಯಾಲ ಪ್ಯಾಕ್ ಐತ್ರಲ್ಲ, ಒಂದ್ ಆರ್ ಲಕ್ಷ.
ಹಾ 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 ಇದು ಹೈಟ್ ಎಟ್ ಮಾಡಿದಿರಿ ಅಣ್ಣ ಇದು?
ಇದು ಹೈಟ್ ರೀ ಹಿಂಗ ಆಚೆ ಕಡೆ ಮುಂದಿನ ಸೈಡ್ ರೀ ಹತ್ತೊಂಬತ್ ಫೂಟ್ ಐತ್ರಿ.
ಹಾ ಹಾ
ಇಲ್ಲಿ ಹಿಂದಿನ ಸೈಡ್ ರೀ ಹದಿನೆಂಟುವರೆ ಹದಿನೆಂಟು ಫೂಟ್ ಐತ್ರಿ. ಹ್ಮ್ ಹ್ಮ್ ಹೈಟ್ ರೀ ಇದ.
ಹದಿನೆಂಟುವರೆ ಹದಿನೆಂಟು ಫೂಟ್ ರೀ. ಆ ಸ್ವಲ್ಪ ಸ್ವಲ್ಪ ಒಳಗದ ಎಷ್ಟು ಐತಿ ಅದ ಒಂದ್ ಜರ ತೋರ್ಸ್ಬರ್ಲಿ ಅಣ್ಣ.
ಹಾ, ಹೊಂಟೈತ್ರಿ. ಏ ಚೀಲ ಐತಿ ಓ ಶ್ಯಾಮ ಅಲ್ಲಿ.
ಇರ್ಲಿ ತಗೋರಿ, ಇಷ್ಟು ಸಾಕು.
ಹಾ ಹಾ, ಎಲ್ಲಾ ಪೂರ್ತಿ ತುಂಬೈತ್ರಿ ಇದ.
ಇದೆಲ್ಲ ಪೂರ್ತಿ ತುಂಬಿದ್ರಿ ಅಣ್ಣ? ಇದಕ್ಕಣ್ಣ ಇದು ಈ ಪೂರ್ತಿ ಇದು ತುಂಬಬೇಕಾದ್ರ ಈ ಟೋಟಲ್ ಎಷ್ಟ ಅಂದ್ರೆ ಇದಕ್ಕ ಇದು ಇದು ಒಳಗಿನ ಮಟೀರಿಯಲ್ ಇದು ಇದನ್ನ
ಏನ್ರದ ಒಳಗಿನ್ ತುಂಬಾಕ್ ಇದು ಆರ್ ಲಕ್ಷ ರೂಪಾಯಿ ಬಂದೈತ್ರಿ ಮೇವ್. ಆರ್ ಲಕ್ಷ ರೂಪಾಯಿ ಮೇವ್ ತುಂಬೇವ್ರಿ.
ಇದು ವರ್ಷದ ಖರ್ಚು ರೀ.
ಹಾ, ವರ್ಷದ ನಮ್ ಆರ್ ಲಕ್ಷ ವರ್ಷ ಆಗಿ ಉಳಿತೈತ್ರಿ ಮತ್ ನಮಗದ ಉಳಿತೈತ್ರಿ ಮೇವ್.
ವರ್ಷಕ್ಕೆ ಆರು ಲಕ್ಷ ರೂಪಾಯಿ ರೀ. ಈ ತರ ಉಳಿತೈತಿ.
ಆ, ಈ ವರ್ಷ ಹೋದ ವರ್ಷ ಅಟ್ಟ ಮೂರುವರೆ ಲಕ್ಷ ರೂಪಾಯಿ ಮೇವ್ ಹಾಕಿದ್ದೀವ್ರಿ ನಾವು.
ಹಾ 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 ಹಾ
ಈ ವರ್ಷ ಸಿಗಾತ್ಲೆ ಹಂಗ ಆರ್ ಲಕ್ಷ ತುಂಬಿಡಿದೇವ್ರಿ.
ಆರು ಲಕ್ಷ
ಹಾ,
ಅಣ್ಣ. ಈಗ ಎಲ್ಲಾ ದನಗಳದ್ದು ಬಂದ್ ಇಲ್ಲಿ ಸ್ಟಾಕ್ ಆತೈತ್ರಿ.
ಇಲ್ಲಿ ಹಾ ಇಲ್ಲಿ ಇಲ್ಲಿ ಸ್ಟಾಕ್ ಆತತ್ರಿ ಎಲ್ಲಾ ದನದ ಬಂದ ಇಲ್ಲಿ ಬಂದ್.
ಹಾ, ಇಲ್ಲಿ ಅಷ್ಟ ಆಯ್ತು. ಇದು ಇದ್ರೊಳಗ ಬಂದ ಸ್ಟಾಕ್ ಆಯ್ತ್ರಿ, ಅದು ಬಸದ ಅದ್ರೊಳಗ ಹೋಗೈತ್ರಿ.
ಹಾ,
ಹ್ಮ್
ಈ ಚಾಚಿ ಹಂಗೈತ್ರಿ ಇದು.
ಇದು ಎಟ್ ಬೈ ಎಟ್ ಐತ್ರಿ ಅಣ್ಣ ಇದು ಅಂದಾಜ?
ಈಗ ಇದೊಂದ್ ಎಂಟ್ ಒಂಬತ್ ಫೂಟ್ ಐತ್ರಿ. ಇದು ಒಳಗ್ ಒಂದ್ ದೊಡ್ಡದ್ ಐತ್ರಿ, ಇದೊಂದ್ ಒಂದ್ ಐ ಐದ್ ಸಾವಿರ ಲೀಟರ್ ಐತ್ರಿ ಇಲ್ಲಿ ಒಳಗ್ ಟಾಕಿ ರೀ.
ಐದ್ ಸಾವಿರ ಲೀಟರ್ ರೀ.
ಹ್ಮ್ ಇದ ಹಾ ಹಾ, ಇಲ್ಲಿಂದ ಎಬ್ಬಿಸ್ತೇವ್ರಿ ನಾವು.
ಅಂದ್ರೆ ಇಲ್ಲಿಂದ ಸೋಸಿ ಇದ್ರಾಗ ಹೋಗಿ ಇಲ್ಲಿಂದ ಎಬ್ಸ್ತೀರಿ ನೀರಣ್ಣ? ಹಾ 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 ಅದರ್ಲ ಉಚ್ಚಿನಲ್ಲಿ.
ಉಚ್ಚಿರಿ ದನಗಳು ಉಚ್ಚಿರಿ.
ಹಾ,
ಇದೆಲ್ಲಾ ರೈತರಿಗೆಲ್ಲಾ ಹಂಗ ಫ್ರೀ ಕೊಡತೇವ್ರಿ ನಾವ್ ಈಗ.
ಇದು ಫ್ರೀನ ಕೊಡೋದ್ರಿ, ಯಾರು ಬೇಕಾದ್ರ ಬಂದು ಒಯ್ಬೋದ್ರಿ ಇದನ್ನ.
ಹಾ, ಫ್ರೀನ ಕೊಡತೇವ್ರಿ. ಯಾರ್ ಬೇಕಾದವ್ರು ಬಂದ್ ಒಯ್ಬೋದ್ರಿ.
ಹಾ ಹಾ ಹಾ
ಎಲ್ಲಾ ಫ್ರೀ ಕೊಡತೇವ್ರಿ ರೈತರಿಗೆ ಯಾರ್ ಬೇಕಾದವ್ರ. ಕಬ್ಬಿಗೆ ಡ್ರಿಂಚ್ ಮಾಡಾಕ್ ನಡಿತೈತ್ರಿ, ಬಡ್ಡಿ ಬಿಡಾಕ್ ನಡಿತೈತಿ, ಆರ್ಗ್ಯಾನಿಕರ್ ಎಲ್ಲಾ ಒಟ್ಟ.
ಹಾ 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 ಎಲ್ಲ ಆರ್ಗ್ಯಾನಿಕ್ ರೀ.
ನಾವೇನ್ ಇದ್ರಾಗ ಏನ್ ಇದನ್ನಿಲ್ಲ ಏನಿಲ್ಲ.
ಹಾ ಹಾ ಹಾ
ಹೋದ್ ನಾವ್ ಈಗ ನಮ್ಮ ಎಲ್ಲಾ ಬೆಳೆ ಆರ್ಗ್ಯಾನಿಕ್ ಮಾಡಿದೇವ್ರಿ ನಾವು.
ಆಯ್ತು, ಇದು ಸ್ಟಾಕ್ ಆದ ಬಳಿಕ ಇದನ್ನ ಎಬ್ಸ್ತೀರಿ ಅಣ್ಣ ಇದು ಇದು
ಇದು ಇದು ಸ್ಟಾಕ್ ಆದ್ಮೇಲೆ ತೀವ್ ನೀರ್ ಬಳ್ದು ಅಂದ್ರೆ ಇದು ಒಣಗ್ತೈತ್ರಿ ಅದು.
ಇದು ಹಾ ಒಣಗೈತಿ. ಹಾ ಹಾ ಎಬ್ಸ್ತೀರಿ.
ಹಾ, ಒಣಗಿದ ಮೇಲೆ ತಂದ್ ತೆಬಸ್ತೇವ್ರಿ.
ಹಾ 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 ಹಾ
ಅನ್ಕ ಹೊರಗ್ ತಿರುಗ್ತೇವ್ರಿ. ಹೊರಗ್ ತಿರುವಂಗು ಮಾಡಿದೇವ್ರಿ, ಹೊರಗ ತಿರುವಿದೇವ್ರಿ. ಅಡ್ಡ ಸಮಕ್ ಸಮಾನ ನಿಂತಾವನತ್ಲೆ ಹಸಿ ಐತ್ರಿ ಅದ.
ಎಷ್ಟ್ರ ಹೊರಗೆ ಹೊಂಟಿತೇನ್ರಿ ಅದು?
ಹಾ, ಈಗ ಅಷ್ಟ ಹೊರಗ ಹೊಂಟೈತ್ರಿ, ಆ ಕಡೆ ಕಬ್ಬಿಗೆ ಹೊಂಟೈತ್ರಿ ಅದ.
ಹಾ ಹಾ ಹಾ
ನಮಗ್ ಬೇಕಾತಂದ್ರ ಯಾರ್ರಿ ರೈತರು ಒಯ್ಯಾಕತ್ರ ಅಂದ್ರ ಇಲ್ಲಿ ಒಳಗ್ ತಿರುಗ್ತೇವ್ರಿ, ಈಚೆ ಕಡೆ ಈಚೆ ಕಡೆ ಬರ್ತೈತಿ. ಹೆಂಗ್ ಒಯ್ತಾರ ಹಂಗ ಮತ್ ನಾವ್ ಬಿಟ್ಕೋತೇವ್ರಿ ಇಲ್ಲಿ ಒಳಗ.
ಹಾ ಹಾ ಹಾ
ಅಂತ ನಮಗ್ ಬ್ಯಾಡತ್ತಂದ್ರ ಹೊರಗ್ ತಿರುಗಿ ಬಿಡ್ತೇವ್ರಿ.
ಹಾ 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 ಈಗ ಇದನ್ನ ಎಷ್ಟು ಮರಿಗಳು ಎಷ್ಟು ಮಾಡಿದ್ರಿ ಅದನ್ನ ತೋರಿಸ್ತಾರ?
ಕುರಿ ಶಿವರಾಜ
ಮರಿಗೋಡ್ರಿ ಇಪ್ಪತ್
ಇಪ್ಪತ್ತ್
ಇಪ್ಪತ್ ಮಾಡೇವ್ರಿ.
ಇಪ್ಪತ್ತು ಮರಿ ರೀ.
ಹಾ, ಇಪ್ಪತ್ ಆಡ ಕ- ಕುರಿ ಮರಿ ಇಪ್ಪತ್ ಮಾಡಿದೇವ್ರಿ. ಹೊರಗ್ ಜಾಗ ಇರೋದು, ಹೊರಗ್ ಜಾಗ
ಎಲ್ಲ ಕೊಡ್ಸಿ ಇಲ್ಲಿ ಒಂದ್ ಇಪ್ಪತ್ತು ಇಪ್ಪತ್ತು ಮರಿ ಇದಾವ.
ಈ
ಇದಕ್ಕೂ ಸೇಮ್ ಖಾನ ಏನ್ರ ಏನ್ ಬೇರೆ ಏನೋ ಮಾಡಿದಿರಿ ಅದಕ್ಕೆ?
ಕ್ಯಾನ್ ಹಸಿದ್ ಹಾಕ್ತೇವ್ರಿ ನಾವು.
ಹಾ ಹಾ ಹಸಿ ಅದ ರೀ.
ಇದಕ್ಕೂ ತೊಗರಿ ಹೊಟ್ರಿ, ಹಸಿ ಮೇವ ಇಂಥದ್ ಏನ್ರ ಇದ್ದದ್ ಹಾಕ್ತೇವ್ರಿ.
ಹಾ ರೀ. ಇವನ್ನ ಏನ ತಗೊಂಡ ಕೊಡದ ಮಾಡ್ತೀರ ನಾ ಈ ವರ್ಷ ವರ್ಷ ಹಿಡಿತೀರ?
ಇಲ್ಲ ಇಲ್ರಿ, ನಾವ್ ಒಟ್ಟ ಕಾಯಂ ಕುಡದ ತಗೊಳ್ದ ಮಾಡ್ತೇವ್ರಿ ನಾವು.
ಇದು ಎರಡು ತಿಂಗಳು ಹಿಡಿತೀರ ಅಣ್ಣ ತಂದು
ನಾವ್ ಏನ್ ತಿಂಗಳ ಇಲ್ಲ, ನಮ್ಗ್ ಯಾವ ಗಿರಾಕಿ ಬರ್ತಾವ್ರ ನಮ್ಗ್ ಕೊಡ್ಬೇಕ್ ಅನಿಸ್ತ ಕೊಟ್ಟ ಲಾಭ ಅನಿಸ್ತ ಕೊಟ್ಟ ಬಿಡ್ತೇವ್ರಿ ನಾವು.
ಲಾಭ ಅನಿಸ್ತಂದ್ರ ಕೊಟ್ಬಿಡೋದು. ಹ್ಮ್
ಸ್ವಂತ ಏನ್ ತಂದ್ ಮರಂಗಿಲ್ಲ ಏನಿಲ್ಲ. ಸ್ವಂತ ಅಡಗೋಳ್ ಮಾಡಿದೇವ್ರಿ, ಕುರಿ ಮಾಡಿದೇವ್ರಿ, ಏದ್ ಗಜಿಗೆ ನಮ್ಗ್ ಮರಿ ಕೊಡ್ಬೇಕ್ ಅನಿಸ್ತಂದ್ರ ಕೊಟ್ಟ ಬಿಡ್ತೇವ್ರಿ.
ಹಾ ಹಾ ಹಾ, ಕೊಟ್ಟು ಬಿಡುದ್ರಿ. ಹಾ ಹಾ.
ಹಾ.
ಅಣ್ಣ, ಇದು ಜವಾರಿ ಆಕಳ ಸಾಕಿದ್ರಿ, ಇದು ಯಾವ ಜಾತಿ ಆತಾರ ಅಣ್ಣ? ಇದಕ್ಕೆ ಸಣ್ಣ ಕೊಡ್ದಾರ ಕಿಲಾರಿ.
ಇದು ಕಿಲಾರಿ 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 ಅಂತಾರ್ರಿ.
ಕಿಲಾರಿ. ಇದ ಈಗ ಎಷ್ಟ್ ಇದ ಇದು ಶೆಡ್ ಹಾಕಿದಂದ್ರ ಸಾಕಿದ್ರಿ ಅಣ್ಣ?
ಅದ ಇದನ್ನ ಹಾಕಿದಂದ್ರ ಶೆಟ್ಟ ಇದ್ದಂದ್ರ ಪೈಲೆಯಿಂದ ಜವಾರಿ ಆಕಳ ಐತರಿ ಒಂದ ನಮ್ಗ್ ಕಾದಿರ್ತೇವ್ರಿ ನಾವು.
ಇದ್ರಿಂದ ನಿಮ್ಗೆ ವಿಶೇಷತೆ ಏನ್ ಅನ್ಸಿತ್ರಿ ಇದು?
ಈ ಈ ತರದ ಎಲ್ಲಾ ಬಾಳ ಭಾರಿ ರೀ ಈ ತರದ ಹಾಲ್ ಆಗಲ್ರಿ ಮತ್ತ ಪೂಜೆ ಮಾಡಾಕ ಆಗಲ್ರಿ.
ಹಾ, ಪೂಜೆ ಮಾಡಕ್ರಿ. ಮತ್ತ ಇವು ಹೋರಿಗಳೆಲ್ಲ ಏನ ಕೊಟ್ಟಿದ್ದೀರ?
ಹೋರಿಗಳಂತೂ ಕಂಟಿನ್ಯೂ ಈಗ ನಾಲ್ಕ್ ಸಲ ಐತ್ರಿ, ಇದು ನಾಲ್ಕು ಸಲ ಹೋರಿನೇ ಇದೈತ್ರಿ ನಮ್ಗೆ.
ಹೋರಿನೇ ಐತ್ರಿ. ಹ್ಮ್ ಹ್ಮ್.
ಹಾ, ಹೋರಿನೇ ಇದೈತ್ರಿ, ನಾಲ್ಕು ಸಲ ಹೋರಿನೇ ಇದೈತ್ರಿ ಇದ.
ಓ ಹಾ ಹಾ. ಇಟ್ಟೆಲ್ಲ ದನಗಳೊಳಗೆ ಇದೊಂದು ಇರ್ಬೇಕನ್ನೋದು. ಹಾ ಹಾ
ಹಾ, ಇರ್ಬೇಕ. ನಾವು ಹಂಗ ಎಲ್ಲಾ ದನ, ಈ ಒಂದ ದನ ಅಲ್ರಿ, ಎಲ್ಲಾ ದನ ಮಾಡಿದೇವ್ರಿ ನಾವು.
ಹಾ ಹಾ
ಎಮ್ಮೆ ಮಾಡೇವ್ರಿ, ಹರಿಯಾಣ ಎಮ್ಮೆ ಮಾಡೇವ್ರಿ, ಜವಾರಿ ಎಮ್ಮೆ ಮಾಡೇವ್ರಿ, ಜವಾರಿ ಆಕಳ ಮಾಡೇವ್ರಿ, ದೇಶಿ ಆಕಳ ಮಾಡೇವ್ರಿ, ಎಚ್ ಎಫ್ ಆಕಳ ಮಾಡೇವ್ರಿ, ಎಲ್ಲದ ನಮ್
ಹಾ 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 ಹಾ. ಈ ಆಕಳ ಮಾತ್ರ ಸಮಾಧಾನ ಐತಿ.
ಅಗದಿ ಸಮಾಧಾನ ರೀ. ಎಷ್ಟ್ ಬೇಕಾದ್ರಿ ಎಲ್ಲಿ ಬೇಕಾದ್ರೆ ಇಟ್ಕೋತಿ ಇಟ್ಕೋರಿ, ಯಾಕ್ ಬೇಕಾದ್ರಿ ಒಟ್ಟ ಕೈ ಇದನ್ನ ಹೆಂಗ ಎಮ್ಗಳ ಹೆಂಗ್ ಹಿಂಡ್ತಾವ್ರಲ್ಲ ಆ ಟೈಪ್ ಒಟ್ಟ ನಿಂತ ಕೈ ಆಡ್ಸತ್ ಕಾಯಂ ಬಗ್ಲಾಗ ಇರತ್ತ.
ಹಾ ಹಾ. ಒಟ್ಟ ಇದು ಮನಿ ಹೈನಕ ಅಂದಂಗ್ರಿ ಇದು ಮನಿ ಹೈನಕ.
ಹಾ, ಮನಿಗೆ ರೀ ನಾವ್ ಹಾಲು ಇದನ್ನ ಇಟ್ಟೇವ್ರಿ.
ಮತ್ತ ಯಾವ ರೋಗ ರುಜಿನ ಇದು ಹಾಲು ತಿಂದ್ರೆ ಏನ್ ಬರಂಗಿಲ್ರಿ.
ಹಾ
ಹ್ಮ್. ಗವಳೆ ಒಳಗ್ ಬರ್ತ್ರಿ.
ಹಾ, ಗವಳೆ ರೀ ಇದ.
ಹಾ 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 ಹಾ.
ಗವಳೆ ಏನ್ ಅಂತಾರ್ರಿ, ಇದು ರಿಂಜಿ ಇದ ಮಿಕ್ಸ್ ರೀ ಇದ ಅಂತ ಈ ಕಡೆ ಬರ್ರಿ. ಅಂತ ಈ ಮನಕ್ ಏನತ್ರಿ ಜಫ್ರಾ ಇದ, ಮಿಕ್ಸ್ ಜಫ್ರಾ ಇದು.
ಈ ಜಫ್ರಾನ್ರಿ ಅದ? ಹಾ ಹಾ ಹಾ.
ಅಂತ ಈಗ ಏನೈತ್ರಲ್ಲ, ಈ ಎಮ್ಮೆ ಹರಿಯಾಣ ರಿಂಗಿ ಅಂತಾರಲ್ಲ ರೀ.
ಹರಿಯಾಣ. ಹಾ ಹಾ.
ಹಾ ಹಾ.
ಇದು ಹರಿಯಾಣ ಇದು ಎಷ್ಟು ಕೊಡ್ತಿದ್ರಿ ಅಣ್ಣ ಅಂದಾಜ್ ಹಾಲ್ರಿ ಇದು?
ಇದು ಹತ್ತ್ ಲೀಟರ್ ಹಿಂಡೈತ್ರಿ ಇದಾಗ್ರಿ ನಮಗ.
ಎದಾಗ ಹತ್ತು ಲೀಟ್ರ್.
ಹ್ಮ್, ಹತ್ತ್ ಲೀಟರ್ ಕೊಡ್ತೈತ್ರಿ ಅದ್ ಹಾಲ್ರಿ ಇದಾಗ್ರಿ.
ಹಾ ಹಾ ಹಾ
ಅಂತ ಇವು ಇವು ಜವಾರಿ ರೀ ಇದ.
ಹಾ ಹಾ. ಅದ್ ಯಾವ ಟೈಪ್ ರೀ ಇದ ದೊಡ್ಡದೈತ್ರಿ ಅದು?
ಜವಾರಿ ಇದು. ಅದು ಒಂದ್ ಟೈಪ್ ಗೋಳೆ ಟೈಪ್ ದಾಗ ಬರ್ತೈತ್ರಿ ಅದ ಮಿಕ್ಸ್ ರೀ.
ಹಾ ಹಾ.
ಗೋಳೆ ಟೈಪ್ ದಾಗ.
ಇದು ಎಷ್ಟು ಕೊಡ್ತಿದ್ರಿ ಅಣ್ಣ ಹಾಲ್ರಿ ಅದ?
ಇದು ಒಂದ್ ಹನ್ನೆರಡ್ ಲೀಟರ್ ಕೊಟ್ಟೈತಿ ನೋಡ್ರಿ ಇದಾಗ್ರಿ.
ಹನ್ನೆರಡು ಲೀಟ್ರ್.
ಹಾ, ಹನ್ನೆರಡ್ ಲೀಟರ್ ಕೊಡ್ತೈತ್ರಿ.
ಹಾ ಹಾ ಹಾ.
ಅತ ಇದ ಇದ ಎಚ್ ಎಫ್ ರೀ ಇದ ಆಕಳ್ರಿ ಇದ.
ಆ ಕಡೆ ಇವು ಅನ್ಕ ಏನ್ ಹೆಚ್ಚಪ್ಪ ಇವು ಬರ್ತಾವ ಬಿಡ್ರಿ.
ಹ್ಮ್.
ಇವು ಎಷ್ಟು ಅಂದಾಜು ಈಗ ಹೆಂಟ್ ಅದಾವ್ರಿ ಇವ?
ಇದೊಂದ ಇದ್ ಈಗ ಒಂದ್ ಸ್ವಲ್ಪ ಇದನ್ನ ಆಗೈತ್ರಿ, ಇದಾಗ ಒಂದ್ ಇಪ್ಪತ್ತೈದ್ ಲೀಟರ್ ಹಿಂಡೈತಿ ನೋಡ್ರಿ.
ಇಪ್ಪತ್ತೈದು ಲೀಟ್ರ್. ಹಾ ಹಾ ಹಾ.
ಹ್ಮ್ ಹ್ಮ್. ಅಂತ ಇದಕ್ಕ ಜರ್ಮನ್ ಸಪೋರ್ಟ್ ಅಂತಾರ್ರಿ ಇದಕ್ರಿ.
ಇದು ಜರ್ಮನ್ ರೀ. ಹಾ ಹಾ
ಹಾ, ಜರ್ಮನ್ ಅಂತಾರ್ರಿ, ಅವೆಲ್ಲ ಎಚ್ ಎಫ್ ರೀ.
ಹಾ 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 ಹಾ.
ಮತ್ತ ಅವು ಅದಾವ್ರಿ ಹಂಗಾರಿ. ಹ್ಮ್ ಹ್ಮ್.
ಒಟ್ಟು ಟೋಟಲ್ ಇನ್ಕಮ್ ಅನ್ಕ ಇದಕ್ಕೆ ಎಲ್ಲಾ ಥರದಿಂದ.
ಹಾ
ಅಂದ್ರ ಒಬ್ಬೊಬ್ರು ಏನ್ ಮಾಡ್ತಾರ್ರಿ, ಎಮ್ಮಿಗಳು ಅಟ್ಟ ಮಾಡಿರ್ತಾರ್ರಿ, ಒಬ್ಬೊಬ್ರ ಆಕಳ ಅಟ್ಟ ಮಾಡಿರ್ತಾರ್ರಿ.
ಹಾ ಎರಡು ಎರಡು ಮಿಕ್ಸ್ ಮಾಡಿ ಮಾಡತ್ತೇವ್ರಿ ನಾವು.
ನೀವು ಎರಡು ಮಿಕ್ಸ್ ಮಾಡಿ ಲಾಭ ತಗೋಕಿದ್ರಿ. ಹಾ ಹಾ ಹಾ.
ಲಾಭ ಅನ್ಸೈತ್ರಿ.
ಈ ಕರುಗಳನ್ನ ಯಾವ ಕೊಟ್ಟಿಲ್ರಿ ಅಣ್ಣ ನೀವು?
ಯಾವ ಕರುಗಳು ಕೊಟ್ಟಿಲ್ರಿ ನಮ್ಮ ಎಲ್ಲ.
ಹಾ ಹಾ ಹಾ
ಹಿಂಗೆ ಬೀಜ ಬಿಟ್ಟೇವ್ರಿ ನಮ್ಗೆ ಯಾವ ಬೇಕಾವ ಮಿಕ್ಸ್ ಮಾಡಿ ಕ್ರಾಸ್ ಮಾಡಿ ಬೀಜ ತೆಗ್ದೇವ್ರಿ.
ಹಾ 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 ಹಾ.
ಎಲ್ಲ ಚಲೋ ಅದಾವ್ರಿ ಮನ. ಹೌದ್. ಇದ್ರ ಹಿಂಗಿ ಹುಟ್ಟೈತ್ರಿ. ಇದು
ಇದು ಯಾವ ಜಾತಿ ಅಂತೀರಣ್ಣ ಇದಕ್ಕ?
ಇದು ಜಾಪ್ರಾ ರೀ, ಇದು ಜಾಪ್ರಾ ಮಿಕ್ಸ್ ಬಿದ್ದೈತ್ರಿ.
ಜಾಪ್ರಾ.
ನಾವು ಬೀಜ ಬಿಟ್ಟಿದ್ದೇವ್ರಿ, ತರಿಸ್ರಿ.
ಹಾ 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 ಜಾಪ್ರಾ.
ಹ್ಮ್ ಜಾಪ್ರಾ ರೀ.
ಹಾ,
ಆಮೇಲೆ ಜವಾರಿ ಎಮ್ಮಿ ಬಿಟ್ಟಿದ್ದೇವ್ರಿ ಅದನ್ನ ಬೀಜ ರೀ.
ಜವಾರಿ ಎಮ್ಮಿಗೆ ಜಾಪ್ರಾ ಬಿಟ್ಟಿರಣ್ಣ?
ಹ್ಮ್ ಜವಾರಿ ಎಮ್ಮಿಗೆ ಜಾಪ್ರಾ ಬಿಟ್ಟಿದ್ದೇವ್ರಿ ನಾವು. ದೊಡ್ಡದತ್ರಿ ಜವಾರಿ ರೀ.
ಹಾ ಹಾ
ಆ ಎಮ್ಮಿಗ್ ಬಿಟ್ಟು ಹಿಂಗ್ ಈ ಟೈಪ್ ಬಂದತ್ರಿ. ಜಾಪ್ರಾ ಬೀಜ ಬಿಟ್ಟಾರ್ರಿ.
ಹಾ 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 ಅಂದ್ರೆ ಇದು ವಿಶೇಷತೆ ಐತಿ ಬಿಡ್ರಿ ಅದಕ್ಕ.
ಐತ್ರಿ ಅದ್ರ ವಿಶೇಷ ನೋಡ್ಲಿ, ಅದ್ರ ಮೊಟ್ಟೆನಾರ ಫರಕ್ ಐತ್ರಲ್ಲ.
ಹಾ, ಅದ ಮೋತಿ ಮೋತಿ ಬ್ಯಾರೆನೇ ಐತಿರಲ್ಲ ಇದ್ರದ. ಹಾ ಹಾ ಅಣ್ಣಾರ, ಇದ ನೀವು ಮ್ಯಾನೇಜ್ ಮಾಡ್ಬೇಕಾದ್ರೆ ಟೋಟಲ್ ಈಗ ನಿಮ್ದು ಕೆಲ್ಸಗಾರರು ಎಷ್ಟು ಹತ್ತಾರ ಇದಕ್ಕೆ ಡೈಲಿ ಅಂದ್ರೆ ಬಿ ಇದು ಇದು ಹಾಲು ತೆಗಿಯಾಕಲ್ಲಿ ಎಲ್ಲಾನ ದಿವ್ಸಿಗೆ?
ಹಾ, ಎಲ್ಲಾನು ಒಂದ್ ಎರಡ್ ಮಂದಿ ಹತ್ತಾರ್ರಿ ಡೈಲಿ. ನಾವ್ ಎರಡ ಮಂದಿ ಮಾಡ್ತಿದ್ದೀವ್ರಿ ಗಂಡ ಹೆಂಡತಿ ಪೈಲೆ ರೀ.
ಎರಡು ಮಂದಿ. ಹಾಂ ರೀ.
ಇತ್ತಿತ್ಲಾಗ ನಮಗೂ ಸ್ವಲ್ಪ ಆರಾಮ್ ಉಳ್ಳಾಗತ್ಲೆ ಒಂದ್ ಎರಡ್ ಮೂರ್ ಮಂದಿನ ಆಳ್ಗಳು ತಗೊಂಡೇನ್ರಿ.
ಎರಡು ಮೂರು ಮಂದಿನ ರೀ.
ಹಾನ್ ರೀ, ಅವ್ ಇವ್ರಂತೂ ಕಾಯಂದವ್ರ ಅದಾರ್ರಿ, ಅವ್ರ ಕಾಯಂ ಇರ್ತಾರ್ರಿ.
ಹಾಂ, ಇವು ಖಾಯಮ್ದವ್ರು ಒಂದು ಎರಡು ಮ ಎರಡು ಮೂರು ಮಂದಿ ರೀ.
ಹಾ, ಅವ್ರ ಹೆಂಡತಿ ಅವ್ರ ಕಾಯಮ ಮಾಡ್ತಾರ್ರಿ.
ಹಾಂ ಹಾಂ ಹಾಂ
ಮತ್ತ ಹಿಂಗ್ ಸೈಲೇಜ್ ಮಾಡುದ ಮತ್ತ ಹಿಂಗ ಏನ್ರ ಕುಟ್ಟಿ ಮಾಡುದ ಅದ್ ಇತ್ತಂದ್ರ ಇವ್ರ ಎರಡು ಮಂದಿ ಬರ್ತಾರ.
ಅವ್ರಿಬ್ರು ಮಂದಿ ಬರ್ತಾರೆ.
ಹಾ ಹಾ.
ಈಗ ಟೋಟಲ್ ರೀ, ಈಗ ಡೈಲಿ ಅನ್ಕ ಎಷ್ಟು ತಾಸನ ನೀವು ಕೆಲಸ? ಈಗ ಇಲ್ಲಿ ದನಗಳ ದಂಡೆ ಕೆಲಸ ಮಾಡ್ಬೇಕಾದ್ರ ಹರಿವತ್ತ ಸಂಜೆ ಎಷ್ಟೆಷ್ಟು ಕೆ
ಎರಡ್ ಎರಡ್ ತಾಸ್.
ಮುಂಜಾನೆ ಎರಡು ತಾಸು ರೀ, ಸಂಜೆ ಎರಡು ತಾಸು.
ಸಂಜೆ ಎರಡು ತಾಸು ಆಟ ಆದ್ರೆ ಆಯ್ತು.
ಹಾ,
ಆಯ್ತು, ಮುಗ್ತ್ರಿ.
ಅದು ಮಧ್ಯಾಹ್ನದಾಗ ಎಲ್ಲ ಏನ್ ಇದ್ರದ್ದು ಹೆಚ್ಚು ಕೆಲಸ ಇರಂಗಿಲ್ಲ.
ಮಧ್ಯಾಹ್ನದಾಗ ಮೇವ್ ಹಾಕಂಗಿಲ್ಲ, ಎಣ್ಣೆ ತೆಗಿಯಂಗಿಲ್ರಿ, ಏನೂ ಇಲ್ರಿ. ಒಂದ್ ಮುಂಜಾನೆ ಐದುವರೆಗೆ ಒಂದ್ ಮೇವ್ ಹಾಕ್ತೇವ್ರಿ, ಸಂಜೆ ಐದುವರೆಗೆ ಒಂದ್ ಮೇವ್ ಹಾಕ್ತೇವ್ರಿ.
ಹಾಂ
ಮತ್ತ ಮುಂಜಾನೆನ ಬಸ್ರಿ ಇಡ್ತೇವ್ರಿ ಮುಂಜಾನೆ ರೀ. ಒಂದ ಟೈಮ್ ಒಟ್ಟ ಒಂದ್ ಟೈಮ್ ಎಬ್ಬಿಸಿದಂದ್ರ ಮತ್ತ್ ಮಕ್ಕೊಂದ ಬಿಡ್ತಾವ್ರಿ. ಆಯ್ತ್ ಬಗ್ಗೆ.
ಹಾಂ ಹಾಂ ಡೈಲಿ ಒಟ್ಟು ಅಂದಾಜು ಎರಡು ಎರಡೇ ಟೈಮ್ ರೀ.
ಎರಡ್ ತಾಸ್, ಸಾಯಂಕಾಲ ಎರಡ್ ತಾಸ ರೀ.
ಯಾ ಮೇವು ಹಾಕೋದು ಎರಡೇ ಟೈಮ್ ರೀ, ಸಲೀಜಲ್ಲಿ ಹಾಕೋದು ಎರಡು ಟೈಮ್, ಎರಡು ಟೈಮ್ದಾಗ ಆಯ್ತು.
ಒಟ್ಟ ಎರಡ ಟೈಮ್ ಹಾಕ್ತೇವ್ರಿ, ಎರಡ್ ಟೈಮ್.
ಹಾಂ, ಈ ರೀತಿ ಇವ್ರ ಮಾಡಿದಾರ್ರಿ. ಮತ್ತು ಈ ರೀತಿ ಟೆಕ್ನಿಕ್ ಮಾಡೋದ್ರಿಂದ ತಿಂಗಳಿಗೆ ಅಂದಾಜು ಒಂದು ಐವತ್ತು ದನ ಮಾಡಿರಿ ಇದೇನ ಲುಸ್ಕಾನ್ ಅನ್ಕ ಇಲ್ರಿ.
ಲುಕ್ಸಾನ್ ಇಲ್ರಿ, ಲುಕ್ಸಾನ್ ಇಲ್ರಿ.
ಹಾಂ ರೀ. ಮತ್ತು ಒಂದು ಲಕ್ಷ ರೂಪಾಯಿ ಇವ್ರು ಉತ್ಪನ್ನ ತೆಗಿಯಾಕತ್ತಾರ ಅಂದ್ರೆ ಹಂಗ್ಯಾನ ಸಾಮಾನ್ಯವಾಗಿ ಯಾವ ನೌಕರ ಸ್ಟಾಫ್ ಭೀ ಈಗ ಒಂದು ಲಕ್ಷ ರೂಪಾಯಿ ಉತ್ಪನ್ನ ಹೊಂಟಂಗಿಲ್ಲ ರೀ. ಮತ್ತು ನಿಮ್ದು ಅಡಿ ಎಷ್ಟ್ ಐತ್ರಿ ಅಣ್ಣ ಟೋಟಲ್?
ನಮ್ಮದೊಂದ ನಾಲ್ಕು ಎಕ್ರೆ.
ನಾಲ್ಕು ಎಕರೆದಾಗ ಎಲ್ಲ ಸಾವಯವ ಐತ್ರಿ.
ಹಾ, ಎಲ್ಲಾ ಸಾವಯವ.
ಸಾವಯವ ಅಂದ್ರೆ ಈಗ ಏನ್ ನಾವು ತೋರ್ಸಿದ್ರಿ ಅದ ನೀರ ಮತ್ತು ಸಗಣ ಇದ್ರ ಮ್ಯಾಗ ಬಿಟ್ರೆ ಏನೂ ಮಾಡಂಗಿಲ್ಲ ರೀ ನೀವು.
ಹಾ, ಇತ್ರಿ. ಹಾ, ಏನೂ ಐತಿಲ್ರಿ.
ಒಟ್ಟ ಲಾಗುಡಿ ಅನ್ಕೊಂಡ್ ಜರ ಬಿ ತೋರ್ಸಿಲ್ರಿ.
ಲಾಗುಡಿ ಒಟ್ಟ ಇಲ್ಲ ರೀ ಹೊಲ್ದಾಗ.
ಬರೀ ದನಗಳ ಉಗಿಸಿ ಮತ್ತು ಇದ್ರದ್ದು ಏನ್ ಐತ್ರಿ ಗೋಮೂತ್ರದ ಮ್ಯಾಗಿಂದ ಅದು ಮೈ ತೊಳೆದ್ ನೀರು ರೀ.
ಹಾ, ಮೈ ತೊಳದ್ ನೀರ ಅದನ್ನ ಹೊಲಕ್ ಬಿಡ್ತೇವಿ ನಾವು.
ಹಾಂ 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 ಹಾಂ
ಬೋರ್ ನೀರ್ನ್ಯಾಗ ಮಿಕ್ಸ್ ಮಾಡ್ರಿ ಮಾಡೇವ್ರಿ ಹಂಗೆಲ್ಲಾ ಸಿಸ್ಟಮ್ ರೀ. ಅದ್ರಾಗ ಹೋದ್ರಿ ನಾವೆಲ್ಲ.
ಈ ರೀತಿ ಇವ್ರು ಮಾಡಿದಾರ್ರಿ. ಮತ್ತು ನೀವು ಯಾರೇ ಮಾಡೋರಿದ್ರಂದ್ರ ಭೀ ಮಾಹಿತಿ ನಾ ಫೋನ್ ನಂಬರ್ ಹಾಕಿರ್ತೇನೆ ರೀ, ಕೇಳ್ರಿ. ಬಂದು ನೋಡ್ಬೋದ್ರಲ್ಲ ಅಣ್ಣ, ಯಾರೇ ಬಂದ್ರಂದ್ರ
ಹಾ, ನೋಡ್ಬೋದ್ರಿ. ಎಲ್ಲಾ ಧರ್ಮಸ್ಥಳದವ್ರ ಸಂಗಿನವ್ರ ಕಾಯಂ ಬರ್ತಾರ ನಮ್ ಕಡೆ.
ಬರ್ತಾರೆ. ಹಾಂ ಹಾಂ ಹಾಂ
ಇದನ್ನ ಪೂರ್ತಿ ಮಾಡ್ರಿ ಅದ್ರ.
ಹಾಂ ಹಾಂ
ಈ ಧರ್ಮಸ್ಥಳ ಸಂಗಿನವ್ರಂತೂ ಕಾಯಂ ಬರ್ತಾರ್ರಿ.
ಹಾಂ ಹಾಂ ಹಾಂ
ಧರ್ಮಸ್ಥಳದವ್ರ ಸಂಗಿನವ್ರ ಎಲ್ಲಾ ಯೂನಿಟ್ದವ್ರ ಎಲ್ಲಾ ನಮ್ಮ ಇದ್ರ ಬೆಳಗಾಂ ಡಿಸ್ಟಿಕ್ದವ್ರ ಎಲ್ಲಾ ಬರತಾರ್ರಿ.
ಹಾಂ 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 ಅಂದ್ರೆ ಇಷ್ಟು ಬೆಳೆ ಕಾರಣ ಅಂದ್ರೆ ನೀವು ಧರ್ಮಸ್ಥಳ ಸಂಘದಿಂದನ ಬೆಳ್ದಂಗೆ ಸಣ್ಣಂಗೆ ಸ್ಟೆಪ್ ವೈಸ್ ಅಲ್ಲಿ ಲೋನ್ ತೊಗೊಂಡು ಅದನ್ನ ತೀರ್ಸಿ ಅದನ್ನ ಮಾಡಿದಿರಣ್ಣ.
ಹಾ, ಧರ್ಮಸ್ಥಳ. ಹಾ, ಅಷ್ಟ. ಹಾ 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 ಅವ್ರ ಸ್ಟೆಪ್ ವೈಸ್ ಹಂಗ ಲೋನ್ ಕೊಡ್ತಾರ್ರಿ.
ಹಾಂ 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 ಹಾಂ
ಹಂಗ ವರ್ಷದು ವರ್ಷದು ಕಂತ್ ಮಾಡ್ಕೊಂಡ್ ವರ್ಷ ವರ್ಷ ತಕ ತುಂಬ್ಕೊತ್ ತುಂಬ್ಕೊತ್ ಹಂಗ ಹಂಗ ಮಾಡ್ಕೊತ್ ಮಾಡ್ಕೊತ್ ಹಂಗ ಮಾಡಿದೇವ್ರಿ ಇವನ್ನೆಲ್ಲ.
ಹಾಂ ಹಾಂ
ಅವ್ರ ನಮಗೆ ಹೆಲ್ಪ್ ಮಾಡ್ಯಾರ ರೀ.
ಅವರಿಂದನ ಈಗ ಇಲ್ಲಿವರೆಗೂ ಬೆಳೆಯಕ್ಕೆ ಕಾರಣ ಅಂದ್ರೆ ಸಂಘದಿಂದ, ಧರ್ಮಸ್ಥಳ ಸಂಘದಿಂದ ಲೋನ್ದಿಂದನ ಮಾಡಿದಿರಿ ನೀವು.
ಅವ್ರ ಧರ್ಮಸ್ಥಳ. ಹಾಂ ಹಾಂ, ಲೋನ್ದಿಂದ.
ಜೀರೋದಿಂದ ಬೆಳೆದ್ರಿ, ಅವಾಗಿಂದನ ಇದು ಲೋನ್ ತಗೋಕತ್ತ ಹಿಂಗೆ ಬೆಳೆದಿರಿ ಅಣ್ಣ.
ಹಾಂ, ಅವ್ರು ಒಟ್ಟು ನನಗೆ ಫಸ್ಟ್ ಮೂವತ್ತು ಸಾವಿರದಿಂದ ಕೊಟ್ಕೊತ ಬಂದಾರ ರೀ. ಈಗ ನನಗೆ ಹಂಗೆ ಕೊಟ್ಕೋತ ಹಂಗೆ ವರ್ಷ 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 ಅಷ್ಟ ಒಕ್ಕಂತ ಮಾಡ್ಕೊತ ಬರ್ತೇವೆ ರೀ. ವರ್ಷ ವರ್ಷ ತುಂಬ್ತೇವೆ ರೀ. ಹಂಗೆ ಮತ್ತೆ ವರ್ಷ ಕೊಡ್ತಾರೆ ರೀ, ಮತ್ತೆ ವರ್ಷ ತಗ ತುಂಬ್ತಾರೆ ರೀ, ಮತ್ತೆ ವರ್ಷ ಕೊಡ್ತಾರೆ.
ಅಂದ್ರ ಅಣ್ಣ, ಈಗ ನಾವು ಫಸ್ಟ್ ಟೈಮ್ ಯಾರು ಈಗ ಹೈನುಗಾರಿಕೆ ಮಾಡ್ಬೇಕಾದ್ರೆ ಹಿಂಗೆ ವಾರದ ಕಂತಾಗ್ಲಿ, ಇವು ಧರ್ಮಸ್ಥಳ ಸಂಘ ಈ ಟೈಪ್ ತೆಗದ ಹಿಂಗೆ ಹೈನುಗಾರಿಕೆ ಮಾಡಿದಂದ್ರೆ, ಹಾಂ, ವಾರದ ಕಂತಿಂದ ಫೈದೆ ಐತಿ.
ಹಾಂ, ನಮಗೆ ವಾರ ಕಂತಾದ್ರೆ ಭಾಳ ಚಲೋ ಆಕೈತ್ರಿ. ವಾರ ಕಂತಾದ್ರೆ ಲಗೇಜ್ ಏನೇ ಬಿಡ್ತೈತ್ರಿ. ಒಂದು ವರ್ಷ ತಗೊಳುದ್ರಿ, ಲಗೇಜ್ ವಾರ ವಾರ ತುಂಬಿ ಬಿಡುದ್ರಿ.
ಹಾಂ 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 ರೀ. ಹಾಂ ಹಾಂ ಹಾಂ.
ಬರ್ತಾವ್ರಿ. ಈಗ ಮುಂದೆ ನಮ್ಗೆ ಲೋನ್ ತಕೊಳಿಕ್ಕೆ ಬಿ ನಡಿತೈತ್ರಿ. ಈಗ ನಮ್ಗೆ ಲೋನ್ದ ಅವಶ್ಯಕತೆನೇ ಇಲ್ಲ ಕರೀರಿ.
ಹಾಂ ಹಾಂ.
ಧರ್ಮಸ್ಥಳದವ್ರು ಫಸ್ಟ್ ಸ್ಟಾರ್ಟಿಂಗ್ ಬೆಳೆಯಕ್ಕೆಲ್ಲ ಧರ್ಮಸ್ಥಳದವ್ರ ಕಾರಣ ರೀ.
ಅವರೇ ಕಾರಣ, ಧರ್ಮಸ್ಥಳದವ್ರ ಕಾರಣ. ಹಾಂ ಹಾಂ ಹಾಂ. ಅಂದ್ರೆ ಧರ್ಮಸ್ಥಳ ಸಂಘದವ್ರು ಅಂದ್ರೆ ಈಗ ನೀವು ಮಂತ್ಲಿ ಎಷ್ಟು ಇನ್ಕಮ್ ಪಡ್ಯಾಕಂದ್ರೆ ಅವರ ಕಾರಣ ರೀ.
ಹಾಂ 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 ಹಾಂ.
ಹಾಂ ರೀ.